ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ದಮ್ ವಾಂಗಿಬಾತ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು, ಪಲಾವ್ಗಿಂತನೂ ಭಾಳ ರುಚಿಯಾಗಿರ್ತೈತಿ ಮತ್ತು ಸಿಂಪಲ್ಲಾಗಿಯೂ ಮಾಡೋ ವಿಧಾನನ ಹೇಳ್ಕೊಡ್ತೀನಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಈಗ ಮೊದಲಿಗೆ ಒಂದು ಸಣ್ಣ ಜಾರ್ನೊಳಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಬಡೆ ಸೊಪ್ಪು ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಇವಿಷ್ಟನ್ನು ಹಾಕ್ಕೊಂಡು ಇದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ಪುಡಿ ಮಾಡೋ ಅವಶ್ಯ ಏನಿಲ್ಲ. ಒಂದು ಕುಕ್ಕರ್ ಇಟ್ಕೊಂಡೀನಿ, ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ತೀನಿ. ಇದು ಕುಕ್ಕರ್ನೊಳಗನ ಮಾಡ್ಕೊಳ್ಳೋದು ಬಹಳ ಈಸಿ ಅನ್ನಿಸ್ತೈತಿ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಚಕ್ಕಿ, ಪಲಾವ್ ಎಲೆ, ಆಮೇಲೆ ಅನಾನಸ್ ಮೊಗ್ಗು, ಒಂದು 4 ಲವಂಗ, ಇವಿಷ್ಟನ್ನು ಹಾಕ್ಕೊಂಡೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಉಳ್ಳಾಗಡ್ಡಿ, ಆಮೇಲೆ ಒಂದು 2 ಟೊಮೆಟೊ ಹಣ್ಣು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆಂದಾಗೆ ಬಾಡಿಸ್ಕೊಳ್ತೀನಿ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಲಿ. ಅದಾದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೀನಿ. ಪುದೀನ ಒಂದು ಘಮ ಚಲೋ ಬರ್ತೈತಿ, ಒಂದು ಒಳ್ಳೆ ಫ್ಲೇವರ್ ಸಿಗ್ತೈತಿ ಅಂತ ಸ್ವಲ್ಪ ಪುದೀನ ಕಟ್ ಮಾಡಿ ಹಾಕ್ಕೊಂಡೀನಿ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣೆಲ್ಲ ಚೆಂದಾಗೆ ಬೇಯಲಿ. ಸಣ್ಣ ಉರಿ ಒಳಗೆ ಮೊದಲು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡೀನಿ. ಇದಾದಮೇಲೆ ನಾ ಏನು ಮಿಕ್ಸಿ ಜಾರ್ನೊಳಗೆ ತರಿ ತರಿಯಾಗಿ ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕೊ ಆಮೇಲೆ ಇದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಇದಕ್ಕೆ ನಾನು ಅಕ್ಕಿನ ಮೊದಲೇ ನೆನೆಸಿಟ್ಕೊಂಡು ಇಟ್ಟೇನೆ ಒಂದು ಕಡೆ. ಆಮೇಲೆ ಇಲ್ಲಿ ಬಿಳಿ ಬದನೆಕಾಯಿ ತೊಗೊಂಡಿದ್ದೆ ನಾನು, ಅಂದರೆ ವಾಂಗಿಬಾತ್ಗೆ ಹಾಕುವಂತಹ ಬದನೆಕಾಯಿ 2, ಅವನ್ನ ಸ್ವಲ್ಪ ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ಕೊಂಡೇನಿ. ಅದು ಒಂಚೂರು ಇದ್ರಾಗನ ಬೇಯಿಸ್ಕೊಳ್ತೀನಿ, ಒಗ್ಗರಣೆ ಒಳಗನ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಈಗ ವಾಂಗಿಬಾತ್ಗೆ ಹಾಕುವಂತಹ ಬದನೆಕಾಯಿ ಇಲ್ಲ ಅಂತಂದ್ರೆ ನೀವು ಮಾಮೂಲಿಯಾಗಿ ನಿಮ್ಮ ಹತ್ರ ಸಿಗುವಂಥವು, ನಿಮ್ಮಲ್ಲಿ ಸಿಗುವಂತಹ ನೀಲಿ ಬದನೆಕಾಯಿ ಅಥವಾ ಹಸಿರು ಬದನೆಕಾಯಿನೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಈ ಬದನೆಕಾಯಿ ಇಷ್ಟಪಡದೇ ಇರೋರು ಆಲೂಗಡ್ಡೆನೂ ಹಾಕ್ಕೋಬೋದು, ಅಥವಾ ನೀವು ಇನ್ನೂ ಒಂದೆರಡು ಟೊಮೆಟೊ ಹೆಚ್ಚಿಗೆ ಹಾಕಿ ಈ ಥರನೂ ಮಾಡ್ಕೋಬೋದು ಒಂದು ರೈಸ್ನ. ಉಪ್ಪು ಹಾಕಿದ್ರೆ ಒಂಚೂರು ಜಲ್ದಿನ ಬೇಯ್ತೈತಿ. ಒಂದು ನಾವು ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ. ನಾನು ಇಲ್ಲಿ ಒಂದು ಸ್ವಲ್ಪ ಕಲರ್ ಸಲುವಾಗಿ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರ ಪುಡಿ ಹಾಕಿ ಒಂದು ಅಳತೆ ಅಕ್ಕಿಗೆ 2ರಷ್ಟು ನೀರು ಹಾಕ್ಕೊಂಡೇನಿ.
ಆಮೇಲೆ ಇದು ಸ್ವಲ್ಪ ಕುದೀತಿರ್ಬೇಕಾದ್ರೆ ನಾವು ನೆನೆಸಿಟ್ಕೊಂಡಿರೋ ಅಕ್ಕಿನ ಸೇರಿಸಿ ಒಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಸೀಟಿ ಕೂಗಿಸ್ಕೊಳ್ಬೇಕಾಗ್ತೈತಿ. ನೀವು ಒಂದು ಸ್ವಲ್ಪ ಮೆತ್ತಗೆ ಬೇಕಿದ್ರೆ ಒಂದು 3 ಸೀಟಿ ಕೂಗಿಸ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಒಳಗೆ, ಜಾಸ್ತಿ ಉದುರಗ್ನೇ ಇರಬಾರ್ದು, ಜಾಸ್ತಿ ಮೆತ್ತಗನೇ ಇರಬಾರ್ದು ಅಂದ್ರೆ ನಾನು ಒಂದು 2 ಸೀಟಿ ಕೂಗಿಸ್ಕೊಳ್ತೀನಿ. ಇಲ್ಲಿ ನಿಮಗೆ ಯಾವ ರೀತಿ ಇಷ್ಟಪಡ್ತಿರೋ ರೈಸ್ನ ಆ ಥರ ನೀವು ಮಾಡ್ಕೊಳ್ಬೇಕು. ಉದುರುಗ ಬೇಕಿದ್ರೆ ನೀವು ಒಂದು ಸೀಟಿ, ಒಂದು 2 ಸೀಟಿ ಕೂಗಿಸ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೆತ್ತಗೂ ಇಲ್ಲ, ಉದುರಗ್ನೆಲ್ಲ ಮಾಡೇನಿ. ಲಿಡ್ ಕ್ಲೋಸ್ ಓಪನ್ ಮಾಡಿ ನೋಡಿದಾಗ ನೋಡಿರಿ, ಈ ಥರ ಉದುರು ಉದುರು ಆಗೈತಿ. ಮತ್ತು ಅತೀ ಗಟ್ಟಿ ಅನ್ನನೂ ಅನ್ನದ ಅಗಳು ಸ್ವಲ್ಪ ಗಟ್ಟಿಯಾಗಿರೋದಿಲ್ಲ. ನಾನಿಲ್ಲಿ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡತ್ತೀನಿ. ಭಾಳ ಟೇಸ್ಟಿಯಾಗಿರುವಂತಹ ದಮ್ ವಾಂಗಿಬಾತ್ ರೆಡಿ ಆಯ್ತು. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನೊಳಗೆ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.